ಕರ್ಣ ಧಾರಾವಾಹಿಯಲ್ಲಿ ಕಿರಣ್ ರಾಜ್, ಭವ್ಯಗೌಡ, ನಮ್ರತಾ ಗೌಡ ನಟಿಸುತ್ತಿರುವುದು ಎಲ್ಲರಿಗೂ ಗೊತ್ತಿರುವಂತಹ ವಿಷಯನೇ. ಇನ್ನು ಜೀ ಕನ್ನಡದಲ್ಲಿ ನಂಬರ್ 1 TRPಯನ್ನು ಪಡೆದುಕೊಂಡಿರುವ ಕರ್ಣ ಧಾರಾವಾಹಿ ಹೊಸ ಟ್ವಿಸ್ಟ್ನೊಂದಿಗೆ ವೀಕ್ಷಕರ ಮುಂದೆ ಬರ್ತಿದೆ. ಹೌದು, ಕನ್ನಡ ಕಿರುತೆರೆಯ ಜನಪ್ರಿಯ ಕರ್ಣ ಧಾರಾವಾಹಿಯ ಹೊಸ ಪ್ರೋಮೋ ಬಿಡುಗಡೆಯಾಗಿದ್ದು, ನಿತ್ಯಾಳನ್ನು ಮದುವೆಯಾಗುತ್ತಿರುವ ಕರ್ಣನನ್ನು ಹಾಗೂ ಕಣ್ಣೀರಿಡುತ್ತಿರುವ ನಿಧಿಯನ್ನು ನೋಡಿ ನೊಂದುಕೊಂಡಿರುವ ವೀಕ್ಷಕರು ನಮ್ಮ ಫೀಲಿಂಗ್ಸ್ಗೆ ಬೆಲೆ ಕೊಡದ ಮೇಲೆ ಇನ್ನು ಮುಂದೆ ಸೀರಿಯಲ್ ನೋಡಲ್ಲ ಅಂತಿದ್ದಾರೆ. ಹೌದು, ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಜನಪ್ರಿಯ ಧಾರಾವಾಹಿ ಕರ್ಣ ಸದ್ಯ ಹೊಸ ಪ್ರೋಮೋ ರಿಲೀಸ್ ಆಗಿದ್ದು ದೊಡ್ಡದಾದ ತಿರುವು ಸಿಕ್ಕಿದೆ. ನಿಧಿಯನ್ನು ಮದುವೆಯಾಗುವ ಕನಸು ಕಂಡಿದ್ದ ಕರ್ಣ ಕೊನೆಗೆ ತಾಳಿ ಕಟ್ಟೋದು ನಿತ್ಯಾಗೆ, ನಿಧಿಗೆ ಕಣ್ಣೀರು ಮಾತ್ರ. ಈ ಮಹಾ ತಿರುವು ನೋಡಿ ವೀಕ್ಷಕರು ಸಿಡಿದೆದ್ದಿದ್ದಾರೆ. ಇನ್ನು ಮುಂದೆ ಸೀರಿಯಲ್ ನೋಡೋದೇ ಇಲ್ಲ ಅಂತಿದ್ದಾರೆ ವೀಕ್ಷಕರು. ಇನ್ನು ಈ ಪ್ರೋಮೋವನ್ನ ನೋಡಿದ ಮೇಲೆ ವೀಕ್ಷಕರು ವಿಧ ವಿಧವಾಗಿ ಕಮೆಂಟ್ಸ್ ಕೂಡ ಮಾಡ್ತಿದ್ದಾರೆ. ಹಾಗಾದ್ರೆ ಆ ಕಮೆಂಟ್ಸ್ ಅಲ್ಲಿ ಏನೇನಿದೆ ಅಂತ ನೋಡೋಣ ಬನ್ನಿ. ನಿತ್ಯ ಜೊತೆ ಮದುವೆ ಮಾಡಿಸೋದೇ ಆದ್ರೆ ನಿಧಿ ಮತ್ತು ಕರ್ಣ ಲವ್ ಟ್ರ್ಯಾಕ್ ಯಾಕೆ ಬೇಕಿತ್ತು? ಹೀಗೆ ಆದ್ರೆ ಕರ್ಣ ಸೀರಿಯಲ್ ನೋಡಲ್ಲ. ನಂಬರ್ 1 ಸೀರಿಯಲ್ ಹಳ್ಳ ಹಿಡಿದು ಹೋಯ್ತು. ಇನ್ಮೇಲೆ ನಾವು ಈ ಸೀರಿಯಲ್ ನೋಡಲ್ಲ. ಗುಡ್ ಬೈ ಕರ್ಣ. ನಿಧಿಗೋಸ್ಕರ ಸೀರಿಯಲ್ ನೋಡ್ತಾ ಇದ್ದೀವಿ, ಸೀರಿಯಲ್ಲೇ ಎಕ್ಕುಟ್ ಹೋಯ್ತು. ನಾನು ನೋಡ್ತಿದ್ದಿದ್ದೆ ಇದು ಒಂದೇ ಸೀರಿಯಲ್, ಈಗ ಅದು ಹಾಳಾಯ್ತು. ನಡೀರಿ, ಇನ್ಮೇಲೆ ಎಲ್ಲ ಬಿಗ್ ಬಾಸ್ ನೋಡೋಣ, ಕಲರ್ಸ್ ಕನ್ನಡನ ಬೆಳೆಸೋಣ. ಇದೊಂದು ಡಬ್ಬ ಸೀರಿಯಲ್, ಬರೀ ಮೋಸ. ನಾನಂತೂ ಧಾರಾವಾಹಿ ನೋಡಲ್ಲ. ಎಷ್ಟು ಬೇಜಾರಾಗಿದೆ, ನಮಗೆ ಅಳು ಬರ್ತಾ ಇದೆ. ಪಾಪ ನಿಧಿ ಕರ್ಣ. ನಂಬರ್ 1 ಸೀರಿಯಲ್ ಆಗಿದ್ದ ಕರ್ಣ ಇನ್ಮೇಲೆ 0 TRP ಆಗುತ್ತೆ ಅನ್ನೋದು ಖಚಿತ. Nidhi is the heart of the promo. ಅವಳ ನೋವು, ಪ್ರೀತಿ, ತ್ಯಾಗ ಎಲ್ಲವೂ ಹೃದಯ ಮುಟ್ಟುತ್ತವೆ. ಇನ್ನು ಕರ್ಣನ ಕಣ್ಣಲ್ಲಿ ಕಾಣುವ ಆಘಾತವೇ ಸಾಕು. ಅವಳ ಮಹತ್ವ ತೋರಿಸಲು ಭವ್ಯ ಅದ್ಭುತವಾಗಿ ನಟಿಸಿದ್ದಾರೆ. ಆ ನೋವನ್ನ ನಾವೇ ಅನುಭವಿಸಿದಂತೆ ಭಾಸವಾಗ್ತಿದೆ. ನಿಜವಾದ ಪ್ರೇಮ ಕತೆ ನೋವಿನಲ್ಲೇ ಪೂರ್ಣವಾಗುವುದಿಲ್ಲ. ಕರ್ಣ ನಿಧಿ ಅದಕ್ಕೆ ಸಾಕ್ಷಿ. ಈ ಪ್ರೋಮೋ ಸ್ಪಷ್ಟಪಡಿಸುತ್ತದೆ ನಿಜವಾದ ನಾಯಕಿ ನಿಧಿ ಅಂತ. ನಿಜವಾದ ಎಂಡ್ ಗೇಮ್ ಕರ್ಣ ನಿಧಿ ಪ್ರೀತಿ. ಈ ತರಾನು ಸ್ಕ್ರಿಪ್ಟ್ ಚೇಂಜ್ ಮಾಡ್ತಾರ? ಧಾರಾವಾಹಿಯಲ್ಲಿ ಫೀಲಿಂಗ್ಸ್ಗೆ ಬೆಲೆನೇ ಇಲ್ವಾ? ಜೀವಾನೇ ಹೋದ ಹಾಗೆ ಆಯ್ತು. ಎಲ್ಲಾ ಸೀರಿಯಲ್ ಕತೆ ಇದೇ ಆಯ್ತು. ತುಂಬಾ ಕೆಟ್ಟದಾದ ಟ್ವಿಸ್ಟ್. ಯಾಕೆ ಯಾವಾಗ್ಲೂ ಲವರ್ಸ್ ನ ದೂರ ಮಾಡಿ ಅವರಿಗೆ ಚಿತ್ರಹಿಂಸೆ ಕೊಡ್ತೀರಾ? ನಿತ್ಯ ಪ್ರೆಗ್ನೆಂಟ್ ಆಗಿದ್ರೆ ಅವಳಿಗೆ ಬಾಳು ಕೊಡೋದಕ್ಕೆ ಈ ಭೂಮಿ ಮೇಲೆ ಕರ್ಣನ ಬಿಟ್ರೆ ಬೇರೆ ಯಾರು ಹುಡುಗಾನೇ ಇಲ್ವಾ ಎಂದು ಕಿಡಿಕಾರಿದ್ದಾರೆ. Hi Zee Kannada, Bigg Boss ಭವ್ಯಗೆ ಜನಪ್ರಿಯತೆಯ ಜೊತೆಗೆ ನಕಾರಾತ್ಮಕತೆಯನ್ನು ನೀಡಿತು. ನೀವು ಇಲ್ಲಿಯೂ ಅದೇ ರೀತಿ ಮಾಡಿದ್ದೀರಿ. ಇದೇ ಪ್ಲಾನ್ ಆಗಿದ್ದರೆ ಕರ್ಣ ನಿಧಿ ಲವ್ ಟ್ರ್ಯಾಕ್ ನ ಅಷ್ಟೊಂದು ಎಳೆಯುವ ಅಗತ್ಯವಿರಲಿಲ್ಲ. Thank god ನೀವು ಈಗ ಅದನ್ನು ಬಹಿರಂಗಪಡಿಸಿದ್ದೀರಿ. ಅವರ ಅಭಿಮಾನಿಯಾಗಿ ಒಂದೇ ಒಂದು ವಿನಂತಿ, ಇನ್ನು ಭವ್ಯಗೌಡ ಅವರನ್ನು ನೆಗೆಟಿವ್ ರೋಲ್ ಮಾಡಲು ಒತ್ತಾಯ ಮಾಡಬೇಡಿ ಮತ್ತು ಕಾರ್ಯಕ್ರಮದ ಕೊನೆಯವರೆಗೂ ಯಾರೊಂದಿಗೂ ಮದುವೆಯಾಗುವಂತೆ ಮಾಡಬೇಡಿ. ಇದು ನಿಧಿಯ ಪಾತ್ರಕ್ಕೆ ಮತ್ತೆ ಹಾನಿ ಮಾಡುತ್ತೆ. ಸೀರಿಯಲ್ ಮಾಡೋದೇ ನಾವು ನೋಡ್ಲಿ ಅಂತ, TRP ಬರೋದೇ ನಮ್ಮಿಂದಾನೆ. ಆದರೆ ನಮ್ಮ ಫೀಲಿಂಗ್ಸ್ಗೆ ಅಥವಾ ನಮ್ಮ ಅಭಿಪ್ರಾಯಕ್ಕೆ ಬೆಲೆನೇ ಇಲ್ವಾ? ಈ ಕಿತ್ತೋ ಸೀರಿಯಲ್ಗೆ ಇಷ್ಟೊಂದು ಬಿಲ್ಡಪ್ ಬೇರೆ. ಇದಕ್ಕೋಸ್ಕರ ನಾವು ಇಷ್ಟು ದಿನ ಕಾದಿದ್ದು. ಹಿಂದಿ ರೀಮೇಕ್ ಮಾಡೋದು ಬಿಡಿ, ನಿಮ್ಮ ಸ್ವಂತ ಬುದ್ಧಿ ತೋರಿಸಿ. ಬರೀ ಇದೇ ಆಯ್ತು ಕಾಪಿ ಮಾಡೋದು. ನಿಧಿ ಕರ್ಣ ದೂರ ಮಾಡಿ ನಿತ್ಯ ಮದುವೆ ಮಾಡಿಸೋ ಅಗತ್ಯ ಏನಿತ್ತು? ನಿಮಗೆ ಕತೆ ಬರೆಯೋದಕ್ಕೆ ಬರಲ್ಲ ಅಂದ್ರೆ ಸೀರಿಯಲ್ ಯಾಕೆ ಮಾಡ್ತೀರಿ? ಯಾಕೆ ಸಮಾಜಕ್ಕೆ ತಪ್ಪು ಸಂದೇಶ ಕೊಡ್ತೀರಾ? ಪ್ರೋಮೋ ನೋಡಿ ವೀಕ್ಷಕರು ಇಷ್ಟೊಂದು ಕಿಡಿಕಾರಿರೋದು ನೋಡಿ ಇನ್ನು ನಿರ್ದೇಶಕರು ಕತೆ ಬದಲಾಯಿಸುವ ನಿರ್ಧಾರ ಮಾಡ್ತಾರ, ಇಲ್ಲ ಪ್ರೋಮೋದಲ್ಲಿ ತೋರಿಸಿದಂತೆ ಆಗುತ್ತಾ, ಅಥವಾ ನಿಜವಾಗಿಯೂ ನಿಧಿಯನ್ನೇ ಮದುವೆ ಆಗ್ತಾನ ಕರ್ಣ? ಈ ಎಲ್ಲದಕ್ಕೂ ವೀಕ್ಷಕರು ಇನ್ನೂ ಒಂದಷ್ಟು ದಿನ ಕಾದು ನೋಡಬೇಕು. ನೋಡಿದ್ರಲ್ಲ ವೀಕ್ಷಕರೇ, ಕರ್ಣ ಧಾರಾವಾಹಿಯ ಹೊಸ ಪ್ರೋಮೋ ನೋಡಿದ ಮೇಲೆ ನಿಮಗೇನ್ ಅನಿಸ್ತು ಅನ್ನೋದನ್ನ ನೀವು ಕೂಡ ಕಮೆಂಟ್ ಮೂಲಕ ತಿಳಿಸಬಹುದು.